ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು. ಅಲ್ಲಿ ಮಾನ್ಯತಾ ಗಡಗಡ, ಈ ಕಡೆ ವೈಶಾಖ ವಿಲವಿಲ, ಖುಷಿಯ ಜೊತೆಗೆ ಒಂದು ಶಾಕ್ ಆಗಿದ್ರೆ ಏನಪ್ಪ ಕೋದಂಡವ್ರಿಗೆ ಹೇಳಬೇಕು ಅನ್ಕೊಂಡಂತಹ KK ಸತ್ಯನ ಹೇಳ್ಬಿಟ್ನ ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಆಗ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ. ಡಾಕ್ಟರ್ ಬಂದಿದೆ, ತುಂಬ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳ್ತಾರೆ. ಈ ಕಡೆ ಕೋದಂಡವರು ಮನೆಯವ್ರಿಗೆಲ್ಲ ತುಂಬಾನೇ ಖುಷಿ ಆಗ್ತದೆ, because Vaishakha pregnant ಆಗಿದ್ದಾಳೆ, ಅಪರ್ಣಾನೇ ಮನೆಗೆ ಬರ್ತಿದ್ದಾಳೆ ಮಗುವಾಗಿ ಅಂತ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ. ಆದರೆ ಇಲ್ಲಿ ಕೋದಂಡವರು ಡಾಕ್ಟರ್ನ ಇನ್ನೂ ಕೂಡ ಎಚ್ಚರ ಆಗಿಲ್ವಲ್ಲ ಅಂದಾಗ ಇಂಜೆಕ್ಷನ್ ಕೊಟ್ಟಿದ್ದೀನಿ, ಇನ್ನು ಸ್ವಲ್ಪದ್ರಲ್ಲಿ ಎಚ್ಚರ ಆಗತ್ತೆ, ಕಂಗ್ರ್ಯಾಚುಲೇಷನ್, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೋಗ್ತಾರೆ. ನಂತರ ಈ ಕಡೆ ವೈಶಾಖಗೆ ಎಚ್ಚರ ಆಗತ್ತೆ, ನನ್ಗೆ ಏನಾಯಿತು, ನನ್ನ ಪ್ರಜ್ಞೆ ತಪ್ಪಿ ಬಿದ್ದೆ, ಆ ನಂತರ ಏನಾಯಿತು ಅಂತ ಗೊತ್ತಿಲ್ಲ ಅಂತದಾಗೆ ಮನೆಯವರೆಲ್ಲರೂ ಖುಷಿಯಿಂದ ಒಬ್ಬೊಬ್ಬರು ಸ್ವೀಟ್ ತಿನ್ನಿಸ್ತಿದ್ದಾರೆ. ಯಾಕೆಲ್ಲರೂ ಕೂಡ ಈ ರೀತಿ ಮಾತಾಡಿ ಸ್ವೀಟ್ ತಿನ್ನಿಸ್ತಿದ್ರ ಅಂತ ಕೇಳ್ತಿದ್ರೆ, ನೀನು ಹೊಟ್ಟೆಲಿ ಅಪ್ಪಣ್ಣ ಬೆಳೀತಿದ್ದಾಳೆ ಅಂತ ಕೋದಂಡವ್ರು ಹೇಳ್ತಾರೆ. ಮನುವಿಗೆ ಒಂದು ಮುದ್ದಾದ ಮಗು ತಂದ್ಕೊಡ್ತಿದ್ಯಮ್ಮ ಅಂತ ಹೇಳ್ತಾರೆ. ಇದರಿಂದ ವೈಶಾಖಗೆ ಖುಷಿ ಆಗುತ್ತೆ, ತನಗೆ ಮಗು ಆಗ್ತಿದೆ ಅನ್ನೋ ಸಂಭ್ರಮ ಅವಳ ಮುಖದಲ್ಲಿ ಎದ್ದು ಕಾಣಿಸ್ತದೆ. ಇದಕ್ಕೋಸ್ಕರನೇ ಇಷ್ಟು ದಿನ ಬಯಸ್ತಿದ್ದೆ, ಆದರೆ ಫೈನಲಿ ನಾನು ಮಗುನ ನಾನು ಪಡ್ಕೋತಿದ್ದೀನಿ ಅನ್ನೋ ಖುಷಿ ಆಗುತ್ತೆ. ನೋಡು ವೈಶಾಖ, ನನ್ನ ಅಪ್ಪಣ್ಣನೇ ನಿನ್ನ ಹೊಟ್ಟೆ ಒಳಗಡೆ ಬೆಳೆದು ಬರ್ತಿದ್ದಾಳೆ, ಅವಳು ಈ ಮನೆಯನ್ನೆಲ್ಲ ಎಷ್ಟು ಪ್ರೀತಿ ಮಾಡ್ತಿದ್ಲು, ಕಾಳಜಿ ಮಾಡ್ತಿದ್ಲು ಗೊತ್ತಾ, ಅವಳೇ ಹುಟ್ಟು ಬರ್ತಿದ್ದಾಳೆ ಅಂತ ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ನಂತರ ಅಪ್ಪ, ನೀವೇ ರೀತಿ ಆದಮೇಲೆ ಈ ಮನೇಲಿ ಖುಷಿನೇ ಇರಲಿಲ್ಲ, ಈಗ ಖುಷಿ ಸಂಭ್ರಮ ಮಗುವಿನ ರೂಪದಲ್ಲಿ ಬರ್ತಿದೆ ಅಪ್ಪ, ನೀವು ತಾತ ಆಗ್ತಿದ್ರ ಅಂತ ಕೋದಂಡವ್ರು ಹೇಳ್ತಾರೆ. ನಂತರ ಈ ಕಡೆ ನಾರಾಯಣ ಶಾಸ್ತ್ರಿಗಳು ತುಂಬಾನೇ ಖುಷಿ ಆಗ್ತದೆ ಮಗ್ನ, ಆದರೆ ಈಕೆ ತನ್ನ ಮನಸ್ಸಲ್ಲಿ ಮನೆ ಬಗ್ಗೆ ಸೇಟ್ ಇಟ್ಕೊಂಡು ಕೆಟ್ಟವಳಾಗಿದ್ಲು. ಆದರೆ ಈಗ ಈ ಮಗುವಿನ ವಂಶ, ಈ ಮನೆಯ ವಂಶದ ಕೂಡಿ ಹೊಟ್ಟೆಲಿ ಇಟ್ಕೊಂಡಿದ್ಮೇಲೆ ಇನ್ನು ಮುಂದೆನಾದರೂ ಒಳ್ಳೆಯವಳ ಆಗಮ್ಮ ಅಂತ ಹೇಳಿ ನಾರಾಯಣ ಶಾಸ್ತ್ರಿಗಳು ಆಲ್ರೆಡಿ ವೈಶಾಖನ ಕ್ಷಮಿಸಿ ಮುಂದಕ್ಕೆ ಹೋಗೋಕೆ ಸಿದ್ಧವಾಗಿದ್ದಾರೆ. ಇನ್ನು ಮುಂದೆನಾದರೂ ಒಳ್ಳೆಯವಳಾದರೆ ಸಾಕು ಅಂತ ಬಯಸ್ತಿದ್ದಾರೆ. ಆದರೆ ಈ ಕಡೆ KK ಏನಪ್ಪ ಮಾಡೋದು, ಸತ್ಯ ಹೇಳಬೇಕು ಅಂತ ಬಂದರೆ ಈ ರೀತಿ ಪ್ರೆಗ್ನೆಂಟ್ ಆಗಿದ್ದಾರೆ, ಈ ಮನೆ ವಂಶದ ಕುಡಿ ಹೊತ್ಕೊಂಡಿದ್ದಾರೆ, ಏನು ಮಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಅಂದರೆ ಈ ಕಡೆ ಇನ್ನು ಮುಂದೆ ಯಾರು ಕೂಡ ವೈಶಾಖಗೆ ಬೇಜಾರು ಮಾಡಬಾರ್ದು, ಕೋಪ ಮಾಡ್ಕೋಬಾರ್ದು, ಜಗಳ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಶ್ರುತಿ, ನಿನಗೂ ಕೂಡ ಇನ್ನು ಮುಂದೆ ವೈಶಾಖಗೆ ಯಾವುದೇ ರೀತಿ ಟಾರ್ಚರ್ ಕೊಡಬಾರ್ದು, ಜಗಳ ಮಾಡಿ ಇರಿಟೇಟ್ ಮಾಡಬಾರ್ದು ಆಯಿತಾ. ವೈಶಾಖ, ಇನ್ನು ಮುಂದೆ ನೀನು ಎಷ್ಟೊತ್ತಾಗಬೇಕು ಅಷ್ಟೊತ್ತು ಮಲ್ಕೋ, ಬೇಗ ಎದೇಳ್ಬೇಡ, ನಾವೇ ಎಲ್ಲ ಕೆಲಸ ನೋಡ್ಕೋತೀವಿ ಅಂತಾರೆ. ಈ ಕಡೆ ಹೌದೌದು ವೈಶಾಖ ಅದಕ್ಕೆ ಕೆಲಸನೂ ನಾನೇ ನೋಡ್ಕೋತೀನಿ, ಅಕ್ಕನ ಕೆಲಸ ಜೊತೆಗೆ ಅಡುಗೆ ಮನೆ ಕೆಲಸ, ಅತ್ತೆ ನಿಮಗೆಲ್ಲ ಕೆಲಸಗೂ ಕೂಡ ನಾನೇ ಸಹಾಯ ಮಾಡ್ತೀನಿ, ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅಕ್ಕ ನೀನು ಏನೇ ಬಟ್ಟೆ ಇದ್ರೂ ನಾನು ಕೊಟ್ಬಿಡು, ನನ್ನ ಬಟ್ಟೆ ಜೊತೆ ನಿಂದೂ ಒಗೆದು ಬಿಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ತುಂಬಾ ಎಮೋಷ್ನಲ್ ಆಗ್ತಾಳೆ ವೈಶಾಖ. ಮೈ ಗಾಡ್, ವೈಶಾಖಕ್ಕೂ ಎಮೋಷ್ನಲ್ ಇದೆಯಾ ಅಂತ ಅನ್ನಿಸ್ತದೆ. ಯಾಕಮ್ಮ ಇಷ್ಟೊಂದು ಎಮೋಷನ್ ಆಗ್ತಿದ್ಯಾ ಅಂತ ಕೇಳಿದಕ್ಕೆ, ನೀವೆಲ್ಲ ನನ್ನನ್ನು ಎಷ್ಟೆಲ್ಲ ಪ್ರೀತಿ ಮಾಡ್ತಿದ್ರ ಅದನ್ನು ನೋಡ್ತಿದ್ರೆ ನನಗೆ ತುಂಬಾ ಖುಷಿ ಆಗ್ತದೆ ಅಂದಾಗ, ಇಷ್ಟು ದಿನ ಕೂಡ ಪ್ರೀತಿ ಮಾಡ್ತಿದ್ವಮ್ಮ, ಆದರೆ ಇವತ್ತು ಈ ವಂಶದ ಕೂಡ ನಾನು ನೀನು ಹೊಟ್ಟೆಲಿ ಹೊತ್ಕೊಂಡಿದ್ಯಾ ಅಂದಮೇಲೆ ನಿನ್ನನ್ನು ಹಾಗೆ ಸುಮ್ಮನೆ ಬಿಡೋಕ್ಕಾಗತ್ತಾ, ನಿನ್ನ ಕಾಳಜಿನ ಮಾಡಲೇಬೇಕಲ್ವಾ ಅಂತ ಹೇಳ್ತಿದ್ದಾರೆ. ನಂತರ ಇನ್ನು ಮುಂದೆ ನೀನು ಆರಾಮಾಗಿರಬೇಕು ಆಯಿತಾ, ಯಾವುದೇ ರೀತಿ ಸ್ಟ್ರೆಸ್ಸು ಏನೂ ಮಾಡ್ಕೋಬಾರ್ದು, ಯಾವಾಗಲೂ ಬೆಡ್ ರೆಸ್ಟಲ್ಲೇ ಇರಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ, ಹುಷಾರು ಅಂತ ಹೇಳ್ತಾರೆ.
ಈ ಕಡೆ ನಂತರ ಈ ಕಡೆ ಚಾರು ಮತ್ತೆ ಚಾರಿ ಇಬ್ರು ಕೂಡ ಬರ್ತಾರೆ. ಅದಕ್ಕೂ ಮುನ್ನ ಇಲ್ಲಿ ಕೋದಂಡವ್ರು ಕುತ್ಕೊಂಡಿರ್ತಾರೆ. ವೈಶಾಖ ಬರ್ತಾರೆ. ಬಾಯ್ಲಿ ನೀನು ಹುಷಾರಾಗಿ ನಡಿಬೇಕು, ಮೆಲ್ಲ ಮೆಲ್ಲಗೆ ಹೆಜ್ಜೆ ಇಡಬೇಕು ಗೊತ್ತಾ ಅಂತೆಲ್ಲ ಮಾತಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಚಾರು ಬಂದು, ಏನ್ ಬಾಬಾ ಪ್ರೀತಿಯಿಂದ ಮಾತಾಡ್ತಿದ್ರಲ್ಲ ಅಂತದ್ದಾಗೆ ಇದೇನಿದು, ಯಾವತ್ತೂ ನನ್ನ ಜೊತೆ ಮಾತಾಡಿಲ್ವೇನೋ ಅನ್ನೋ ರೀತಿ ಮಾತಾಡ್ತಿದ್ದೀರ, ಜೊತೆಗೆ ಏನು ನೀವೇ ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ರೀತಿ ಇಷ್ಟೊಂದು ಕಾಳಜಿ ಮಾಡ್ತಿದ್ರಲ್ಲ ಅಂತ ವೈಶಾಖ ಕೇಳ್ತಿದ್ರೆ, ಮಾಡಬಾರ್ದ, ನನ್ನ ಮಗು ನಿನ್ನ ಹೋಟೆಲ್ ಬೆಳೀತಿದೆ, ನೀವು ಹೊರಬಹುದು, ಆದರೆ ಅಷ್ಟೇ ಕಾಳಜಿ ಪ್ರೀತಿ ಕೇರ್ ನಮ್ಮ ಹತ್ರನೂ ಕೂಡ ಇರತ್ತೆ ಅಂತ ಕೋದಂಡವ್ರು ಹೇಳ್ತಾರೆ. ನಂತರ ನಾನು ನೋಡ್ಕೋತೀನಿ ಬಿಡಿ ಬಾವ, ನೀವೇನು ಯೋಚನೆ ಮಾಡಬೇಡಿ ಅಂದಾಗ ಯಾವ್ದ್ಯಾವ್ದೋ ಹಣ್ಣನ್ನೆಲ್ಲ ಕೊಡಬಾರ್ದು, ಆ ರೀತಿ ಹಣ್ಣು ಕೊಟ್ರೆ ಆಮೇಲೆ ಗರ್ಭ ನಿಲ್ಲೋದಿಲ್ಲ ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತು ಬಾಬಾ, ಯಾವ ಹಣ್ಣು ಕೊಟ್ರೆ ಏನು ಮಾಡಬೇಕು, ಹೇಗೆ ನೋಡ್ಕೋಬೇಕು ಎಲ್ಲ ಕೂಡ ಗೊತ್ತಿದೆ, ನೀವೇನು ವರಿ ಮಾಡ್ಕೋಬೇಡಿ, ಅಕ್ಕನ ಜವಾಬ್ದಾರಿ ನನಗೆ ವಹಿಸಿ, ನಾನು ಎಲ್ಲಾನು ಕೂಡ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಆದರೂ ಕೂಡ ಏನೋ ಹೇಳಬೇಕು, ಆದರೆ ನಮ್ಮ ಮುಂದೆ ಹೇಳೋಕೆ ಆಗ್ತಿಲ್ಲ ಅಲ್ವಾ, ಪ್ರೀತಿಯಿಂದ ಮಾತಾಡೋಕೆ ನಾನು ಚಾರಿ ಇಬ್ಬರು ಕೂಡ ಹೋಗ್ತೀವಿ ಅಂತ ಇಬ್ಬರು ಕೂಡ ಹೋಗ್ತಾರೆ. ರೂಮ್ಗೆ ಹೋದಂಥ ಚಾರು ಕೋಪ ಮಾಡ್ಕೊಂಡಿದ್ದಾಳೆ. ಯಾಕಪ್ಪ ಇಷ್ಟೊತ್ತು ಚೆನ್ನಾಗೇ ಇದ್ರಲ್ಲ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂದಾಗ ವೈಶಾಖ ಅದಕ್ಕೆ ಈ ಮನೆ ಮೊದಲನೇ ಸೊಸೆ ಇರಬಹುದು, ಆದರೆ ಈ ಮನೆ ಫಸ್ಟ್ ಬಂದಿದ್ದು ನಾನಲ್ವಾ ಅಂದಾಗ ಹೌದು ಅಂತಾರೆ. ಮತ್ತೆ ನಾನು ಪ್ರೆಗ್ನೆಂಟೇ ಆಗಿಲ್ಲ, ನಾನು ಕೂಡ ಅಮ್ಮ ಆಗಬೇಕಿತ್ತು ಅಂದಾಗ ಯಾಕೆ ಕೋಪನ ಬೇಚಾರ ಅದಕ್ಕೆ ಆಗಿದ್ದಾರೆ ಅಂತ ಅಂದಾಗ ಇಲ್ಲ, ಅಕ್ಕ ಆಗಿರೋದು ನಂಗೆ ತುಂಬಾನೇ ಖುಷಿ ಇದೆ, ನಾನು ಅಕ್ಕಂಗೆ ಹೇಳಿದ್ದೆ ಅದೇ ರೀತಿ ಅಕ್ಕ ಫಸ್ಟ್ ಪ್ರೆಗ್ನೆಂಟ್ ಆದರು, ಹಾಗೆ ನಾನು ಆಗಿದ್ದಿದ್ರೆ ಡಬಲ್ ಖುಷಿ ಆಗ್ತಿತ್ತಲ್ವಾ ಅಂತ ಹೇಳ್ತಾರೆ. ಮೊದಲು ಈ ಮನೆ ಸಮಸ್ಯೆ ಎಲ್ಲ ಬಗೆಹರಿಲಿ ಅಂದಾಗ ಹೌದು, ಈ ಮನೆ ಸಮಸ್ಯೆ ಎಲ್ಲ ಬಗೆಹರಿಬೇಕು, ಅದಕ್ಕೆ ನಾವು ಏನು ಮಾಡಬೇಕು ಹೇಳು, ಫಸ್ಟು ಎಲ್ಲ ವಿಷಯನೂ ಮನೆಯವ್ರಿಗೆ ತಿಳಿಸ್ಬಿಡೋಣ, ಸತ್ಯ ಮುಚ್ಚಿಡೋದು ಬೇಡ, ಇನ್ನು ಏನಾಗಬೇಕು ಅದಾಗ್ಬಿಡ್ಲಿ ಅಂತ ಹೇಳಿ ಚಾರು ಚಾರಿ ಇಬ್ರು ಕೂಡ ಸತ್ಯ ಹೇಳೋಣ ಅಂತ ಹೋದ್ರೆ ಆ ಕಡೆ ಕೇಕೆ ಏನಪ್ಪ ಮಾಡಲಿ, ಈ ಮನೆ ಮಗು ಓದ್ತಿದ್ದಾರೆ, ಅವ್ರ ಬಗ್ಗೆ ನಾನು ಸತ್ಯ ಹೇಳ ಮನೆಯವ್ರಿಗೆ ಶಾಕ್ ಆಗಲ್ವಾ, ಮನೆಯವ್ರೆಲ್ಲರೂ ಖುಷಿ ಸಂಭ್ರಮದಿಂದ ಇದ್ದಾರೆ, ಈಗ ಹೋಗಿ ಹೇಳಿದ್ರೆ ಎಲ್ಲವೂ ಕೂಡ ಹಾಳಾಗ್ಬಿಡತ್ತೆ, ಏನು ಮಾಡಲಿ ನಾನು, ಹಾಗಿದ್ರೆ ಪ್ರೆಗ್ನೆಂಟ್ ಆದಮೇಲೆ ಅವ್ರು ಏನಾದರೂ ಒಳ್ಳೆಯವ್ರಾಗ್ಬಿಡ್ತಾರಾ ಅಂತ ಅಂದ್ಕೊಂಡ್ರೆ ಇಲ್ಲ, ಒಮ್ಮೆ ಮಗು ಅಂದ ಮಾತ್ರಕ್ಕೆ ಅವ್ರು ಒಳ್ಳೆಯವ್ರಾಗ್ತಾರೆ ಅಂತ ಏನಿಲ್ಲ, ಈ ಮನೆ ಬಗ್ಗೆ ಕತ್ತಿ ಮಸೀತಾನೆ ಇರ್ತಾರೆ, ಹಾಗಂತ ನಾನು ಸುಮ್ಮನೆ ಇದ್ಬಿಟ್ರೆ ಈ ಮನೆಗೆ ಕೆಡಕಾಗ್ಬಿಡತ್ತೆ, ಅದಕ್ಕೆ ಯಾರಿಗೆ ಹೇಳೋಕ್ಕಾಗುತ್ತೋ ಏನೋ, ಗಂಡ ಅಂದರೆ ನಮ್ಮಣ್ಣ ಕೋದಂಡಂಗೆ ಹೇಳ್ಬಿಡೋಣ, ಅವನೇ ಅವನ ಹೆಂಡತಿ ಬಗ್ಗೆ ಏನು ಡಿಸೈಡ್ ಮಾಡ್ತಾನೋ ಮಾಡ್ಕೊಳ್ಳಿ ಅಂತ ತೀರ್ಮಾನ ಮಾಡಿ ಕೋದಂಡವ್ರಿಗೆ ವಿಷಯ ಹೇಳಬೇಕು ಅಂತ ಹೊರಟು ಕೇಕೆ ಬರ್ತಿದ್ದಾರೆ. ಕೋದಂಡವ್ರು ಕೂಡ ಎದುರಾಗ್ತಾರೆ. ಅಲ್ಲೇ ವೈಶಾಖ ಕೂಡ ಬಟ್ಟೆ ಒಣಗಾಕ್ತಿರ್ತಾರೆ. ನಂತರ ಈ ಕಡೆ ಮಾನ್ಯತಾ ಅಂತೂ ನಿಂತಲ್ಲಿ ನಿಲ್ತಿಲ್ಲ, ಕೂರಲ್ಲಿ ಕೂರ್ತಿಲ್ಲ. Because ಜೈಗೆ ಕಮಿಷನರ್ ಕಾಲ್ ಮಾಡಿದ್ರು, ಏನು ಅಂತ ಕೇಳಿದ್ರು ಸರಿಯಾಗಿ ಉತ್ತರ ಕೊಡ್ತಿಲ್ಲ, ಏನಿರ್ಬೋದು ಏನು ಅಂತ ತುಂಬ ಗಾಬರಿ ಆಗ್ತದೆ. ಏನಪ್ಪ ಮಾಡಲಿ, ಏನು ಅನ್ಕೊಳ್ಳಿ ನಾನು, ಯಾಕೆ ಹೋಗಿದ್ದಾನೆ, ನನ್ನ ಹತ್ರನೇ ವಿಷಯ ಮುಚ್ಚಿಡ್ತಿದ್ದಾನೆ, ಚಾರು ಚಾರಿ ಎಲ್ಲ ವಿಷಯ ಬಂದು ಹೇಳ್ಬಿಟ್ರ ಆಮೇಲೆ ನನ್ನ ಕತೆ ಮುಗ್ದು ಹೋಗುತ್ತೆ, ಅಯ್ಯೋ ಏನು ಕೂಡ ಅರ್ಥನೇ ಆಗ್ತಿಲ್ವಲ್ಲ, ಏನು ಮಾಡಲಿ, ಇಲ್ಲದೇ ಇರೋದನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡೆ, ರಾಮಾಚಾರಿ ಥರದವ್ರನ್ನ ತಂದು ನೆಮ್ಮದಿಯಾಗಿರ್ಬೋದು ಅಂತ ಅಂದ್ಕೊಂಡ್ರೆ ನೆಮ್ಮದಿನೇ ಹಾಳಾಗ್ಬಿಡ್ತಲ್ಲ ಅಂತ ಮಾನ್ಯತಾ ಅವರು ನಿಂತಲ್ಲೇ ನಿಲ್ದೆ ಕೂತಲ್ಲೇ ಕೂಲ್ದೆ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ನಂತರ ಈ ಕಡೆ ಕೋದಂಡವರು ಕೃಷ್ಣನ ನೋಡ್ತಿದ್ದಾಗೆ ನೀನು ಬಂದ ಗಳಿಗೆ ಅಲ್ಲಿ ಎಲ್ಲ ಕೂಡ ಒಳ್ಳೇದಾಯಿತು ಕೃಷ್ಣ, ಒಳ್ಳೆ ಟೈಮಲ್ಲಿ ಕಾಲಿಟ್ಟು ಮನೆಗೆ ಬಂದಿದ್ಯಾ ಬಲಗಾಲಿಟ್ಟು, ಯಾಕಂದ್ರೆ ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗ್ತಿದ್ದಾಳೆ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಮ್ಮ ಮನೇಲಿ ನೋವು ಅನ್ನೋದೇ ಇತ್ತು, ಈಗ ಎಲ್ಲ ಕೂಡ ಹೋಗಿ ಮಗುವಿನ ಖುಷಿ ಸಂಭ್ರಮದಲ್ಲಿ ಎಲ್ಲ ಕೂಡ ನೋವು ಮರೀತಾರೆ ಅಂತ ಹೇಳ್ತಿದ್ದಾರೆ. ವೈಶಾಖ ಕೂಡ ಗಂಡನ ಮಾತನ್ನ ಕೇಳಿಸ್ಕೊತಿದ್ದಾರೆ. ಅದರ ಜೊತೆಗೆ ಈ ಕಡೆ ನಿನ್ಗೆ ಗೊತ್ತಾ, ಅಪ್ಪಣ್ಣ ಅಂತ ನಿನ್ಗೆ ಇನ್ನೊಂದು ಅತ್ತಿಗೆ ಇದ್ಲು, ಅವಳು ಎಷ್ಟು ಪ್ರೀತಿ ಮಾಡ್ತಿದ್ಲು, ಕಾಳಜಿ ಮಾಡ್ತಿದ್ಲು ಗೊತ್ತಾ ಈ ಮನೇನ, ನನ್ನನ್ನು ಎರಡನೇ ತಾಯಿ ಥರ ನೋಡ್ಕೋತಾ ಇದ್ಲು, ನಾನು ಅವಳಿಗೆ ಮಗುನೇ ಆಗ್ಬಿಟ್ಟಿದ್ದೆ. ಆದರೆ ಅವಳಿಗೆ ಕ್ಯಾನ್ಸರ್ ಬಂದು ತೀರು ಹೋದ್ಲು. ತೀರು ಹೋದಾಗ ನನಗೆ ಎಷ್ಟು ಕುಕ್ಕೋಗಿದೆ ಅಂದರೆ ಬದುಕೆ ಬೇಡ, ಸುಸೈಡ್ ಮಾಡ್ಕೊಂಡು ಸತ್ತು ಹೋಗ್ಬಿಡೋಣ ಅಂತ ಅನ್ನಿಸ್ತು. ಆ ಟೈಮಲ್ಲಿ ವೈಶಾಖ ನನ್ನ ಬದುಕಿಗೆ ಬಂದಿದ್ದು ಅಂತ ತಮ್ಮ ಲೈಫ್ ಸ್ಟೋರಿನ ಹೇಳ್ತಾರೆ. ಇದರಿಂದಾಗಿ ಕೇಕೆಗೆ ಹೇಗಪ್ಪ ಈಗ ತಾನೇ ಅಣ್ಣ ತನ್ನ ಬದುಕು ಎರಡನೇ ಬದುಕು ಶುರುವಾಗಿದೆ ಅಂತ ಅನ್ಕೋತಿದ್ದಾನೆ, ಇವನಿಗೆ ಹೇಳಿದ್ರೆ ಈಗ ಇವನಿಗೂ ಕೂಡ ಆಘಾತ ಆಗುತ್ತೆ, ಏನು ಮಾಡಲಿ, ವೈಶಾಖ ಮುಖವಾಡನ ಕಳ್ಸಿಡ್ಬೇಕಾ ಬೇಡವಾ ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತ ಕೇಕೆ ಅನ್ಕೋತಿದ್ರೆ, ಕೇಕೆ ಸತ್ಯ ಹೇಳ್ಬಿಟ್ರೆ ನನ್ನ ಹೊಟ್ಟೆಲಿ ಮಗು ಬೆಳೀತಿದೆ, ಆಮೇಲೆ ಮನೆ ಮಗುಗೆ ಆಧಾರ ಏನು, ಈ ಮನೆ ಮಗು ವಂಶಧಾರಕ ಮನೆಯಿಂದ ಹೊರಗಡೆ ಹೋಗ್ಬೇಕಾಗತ್ತಾ, ಇಷ್ಟು ಪ್ರೀತಿ ತೋರ್ತಿರೋ ಅವರು ಸತ್ಯ ಗೊತ್ತಾದರೆ ನನ್ನ ಇಷ್ಟೇ ಪ್ರೀತಿ ಮಾಡ್ತಾರ, ನನ್ನ ಗಂಡ ನನ್ನ ಹತ್ರ ಬರ್ತಾರ, ನನ್ನನ್ನು ಮನೆಯಿಂದ ಹೊರಗಡೆ ಆಗ್ತಾರೆ ಅಂತ ಭಯ ಶುರುವಾಗ್ತದೆ ವೈಶಾಖಗೆ. ಹಾಗಾದರೆ ಏನು ನಿರ್ಧಾರ ಮಾಡ್ತಾರೆ? ಆ ಕಡೆ ಕಮಿಷನ್ನ ಜಯಶಂಕರ್ ಭೇಟಿ ಮಾಡೋಕೆ ಹೋಗಿರೋದು ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ಚಾರು ಚಾರಿ ಇಬ್ಬರೂ ಕೂಡ ತಾವು ಮುಚ್ಚಿಟ್ಟಿರೋ ಸತ್ಯನ ಮನೆಯವ್ರ ಮುಂದೆ ಬಂದು ರಿವೀಲ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಮನೆಯವ್ರ ಮುಂದೆ ಅವರು ರಿವೀಲ್ ಮಾಡೋಕ್ಕೂ ಮುನ್ನ ಕೇಕೆ ಜೊತೆ ಮಾತಾಡಿ ಮತ್ತೆ ಯಾರು ಅನ್ನೋ ವಿಷಯನ ಕೆದಕ್ತಾರ. ಕೆದಕ್ದಾಗ ಕೇಕೆ ಅವರಿಬ್ರಿಗೆ ವಿಷಯ ಹೇಳ್ತಾನ ಅಥವಾ ಅವ್ರ ಹತ್ರ ಕೂಡ ಮುಚ್ಚಿಡ್ತಾನ? ವಿಷಯ ಏನಾದರೂ ಹೇಳಿದ್ರೆ ಇಲ್ಲಿ ವೈಶಾಖ ಅದಕ್ಕೆ ಬದಲಾಗ್ಬೋದು ಅನ್ನೋ ಕಾರಣಕ್ಕೆ ಅಲ್ಲಿ ನಾರಾಯಣ ಶಾಸ್ತ್ರಿಗಳು ಹೇಗೆ ಕ್ಷಮಿಸಿದ್ರು ಹಾಗೆ ಚಾರಿ ಚಾರು ಇಬ್ರು ಕೂಡ ಕ್ಷಮಿಸಿ ಮತ್ತೊಂದು ಲೈಫ್ ಕೊಡ್ತಾರ ವೈಶಾಖಗೆ, ಅಥವಾ ವೈಶಾಖ ನಿಜವಾಗ್ಲೂ ಬದಲಾಗ್ತಾರ ಅಥವಾ ಇಲ್ವಾ, ಏನೆಲ್ಲ ಆಗಬಹುದು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ಸಂಚಿಕೆಯನ್ನು ಕಾದು ನೋಡಬೇಕಾಗತ್ತೆ.